ಇಲ್ಲಿ ಹನುಮಗಿರಿ ಬೆಟ್ಟ ಅಂತ ನಾವೇನು ನೋಡ್ತಾ ಇದ್ದೀವಿ, ಒಂದು ಸುಂದರ ತಾಣ. ಇದು ಬೆಂಗಳೂರು ದಕ್ಷಿಣ ಭಾಗದ ಉತ್ತರಹಳ್ಳಿಯಲ್ಲಿ ಇದೆ. ಇದು
ಇಲ್ಲಿ ಅರ್ಕೇಶ್ವರ ಮತ್ತು ಆಂಜನೇಯ ಎರಡೂ ಗುಡಿಗಳು ಇದೆ. ಪ್ರತಿ ವರ್ಷ ವಿವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ ಈ ಸ್ಥಳದಲ್ಲಿ.
ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಗುಹೆ ಇದೆ ಅಂತೆ. ಅಲ್ಲಿಂದ ಇಲ್ಲಿ ಗವಿಗುಟ್ಟೆನಲ್ಲಿ ಸ ಗುಟ್ಟೆಗೆ ಬರ್ತಿದ್ರಂತೆ ಸಂಚಾರ ಮಾಂಡವ ಋಷಿಗಳು.
ಅರ್ಕೇಶ್ವರ ಅಂದ್ರೆ ನೀವು ಏನೇ ಹರಕೆ ಮಾಡಿಕೊಂಡ್ರು ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಈ ಅರ್ಕೇಶ್ವರ ದೇವಸ್ಥಾನನ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಮೂವತ್ತು ವರ್ಷಗಳ ಹಿಂದೆ ಕತ್ತೆ ಮೇಲೆ ಸಾಮಗ್ರಿಗಳನ್ನ ತಗೊಂಡು ಬಂದು ಇಲ್ಲಿ ಈ ದೇವಾಲಯನ ನಿರ್ಮಿಸಿದ್ರು.
ಹನುಮಗಿರಿ ಕ್ಷೇತ್ರ ಮಾಂಡವ್ಯ ಋಷಿಗಳ ನಿವಾಸ ಸ್ಥಾನ ಅಂತ ಹೇಳ್ತಾರೆ. ಅವರು ಆಂಜನೇಯನ ದೇವಸ್ಥಾನನ ಮೊದಲು ಶುರು ಮಾಡಿದ್ರು, ನಲವತ್ತೈದು ವರ್ಷ ಆಗಿದೆ. ಅದನ್ನ ಅದಮಾರು ಮಠದ ಹಿರಿಯ ಸ್ವಾಮಿಗಳು ಮತ್ತು ಬೇಲಿ ಮಠದ ಸ್ವಾಮಿಗಳು ಇಬ್ಬರು ಸೇರಿ ಪ್ರತಿಷ್ಠಾಪನೆ ಮಾಡಿರೋದು.
ಇದು ಭಕ್ತಿ ಮತ್ತು ಶಕ್ತಿಯ ಸಂಗಮ. ಆಂಜನೇಯ ಭಕ್ತಿಯ ಸ್ವರೂಪವಾದರೆ ಪರಮೇಶ್ವರ ಶಕ್ತಿಯ ಸ್ವರೂಪ.
ಹಲವಾರು ಸಲ ನಾವು ಶಿವನಿಗೆ ಪೂಜೆ ಮಾಡುವಾಗ ಶಿವನ ಗರ್ಭಗುಡಿಯಲ್ಲಿ ನಾಗರ ಹಾವು ಮತ್ತು ಟ್ರಿಂಕೆಟ್ ಅಂದರೆ ಆಭರಣದ ಹಾವು ಲಿಂಗದ ಸುತ್ತಮುತ್ತ ಓಡಾಡೋದನ್ನ ನಾವು ಪ್ರತ್ಯಕ್ಷ ನೋಡಿದ್ದೀವಿ. ಮತ್ತು ಹಲವಾರು ಫೋಟೋಗಳು ಕೂಡ ಅದ್ರದ್ದಿದೆ. ಅದರಲ್ಲದೆ ವಿಶೇಷ ರೀತಿಯ ಪಕ್ಷಿಗಳನ್ನ ನೋಡೋದಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ.
ಯಾರೇ ಆಗಲಿ ಬೆಟ್ಟ ಕಡಿದಾಗಿದ್ದು ಏನಾರು ಇರಲಿ, ದಿನಕ್ಕೆ ಒಮ್ಮೆ ಹತ್ತಿ ಇಳಿದ್ಬಿಟ್ರೆ ಎಂಥ ಕಾಯಿಲೆನೂ ಇರಲ್ಲ ಅನ್ನೋದು ಸಾಬೀತಾಗುವ ಸ್ಟೇಜಿಗೆ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನೇ ಉದಾಹರಣೆ. ನನಗೆ ಬ್ಯಾಕ್ ಪೇನ್ ಶುರುವಾಗಿ ಸಾಯೋ ಸ್ಟೇಜಲ್ಲಿ ಇದ್ದೆ ಅಂತ ಹೇಳಬೇಕು. ಆದರೆ ಇಲ್ಲಿ ಆರು ತಿಂಗಳು ಕೆಳಗಡೆಯಿಂದ ಗಿಡಗಳು ಎತ್ಕೊಂಡ್ಬಂದು ಹದಿನಾಲ್ಕು ಕೆ ಜಿ ಹಾರಿನಲ್ಲಿ ಗುಂಡಿಗಳು ಮಾಡಿ ಗಿಡ ನೆಟ್ಟು ಎಲ್ಲ ಮಾಡೋ ಹೊತ್ತಿಗೆ ನಂದು ಬೆನ್ನೋವು ಇಲ್ಲ, ಎಂಥದ್ದು ಇಲ್ಲ.
ಈ ಜಾಗದಲ್ಲಿಂದ ಸೂರ್ಯಾಸ್ತ ಮತ್ತು ಸೂರ್ಯ ಮುಳುಗುವಂಥ ಎಲ್ಲ ದೃಶ್ಯಗಳು ಕೂಡ ತುಂಬ ಕಣ್ಮನ ಸೆಳೆಯುತ್ತೆ. ಹಾಗಾಗಿ ಇಲ್ಲಿಗೆ ಬೆಳಗ್ಗೆ ಮತ್ತು ಸಂಜೆ ಹೆಚ್ಚು ಜನ ಆ ಸೂರ್ಯೋದಯ ಸೂರ್ಯಾಸ್ತ ನೋಡುವಂಥ ಜನ ಬರ್ತಾನೆ ಇರ್ತಾರೆ.
ಹಿಂದೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಈ ಸುತ್ತಮುತ್ತ ಜಾಗ ಬನ್ನೇರುಘಟ್ಟ ಅರಣ್ಯ ಪ್ರದೇಶಕ್ಕೆ ಅಂಟ್ಕೊಂಡಿತ್ತು. ಆ ಆ ಸಮಯದಲ್ಲಿ ಇಲ್ಲಿ ಮೇಲೆ ಹನುಮಗಿರಿ ಕ್ಷೇತ್ರಕ್ಕೆ ದೇವಸ್ಥಾನಕ್ಕೆ ಪ್ರತಿನಿತ್ಯ ಕರಡಿ ಪೂಜೆ ಸಮಯದಲ್ಲಿ ಬರ್ತಿತ್ತು. ಮತ್ತು ಯಾವಾಗಲೂ ಹನುಮಗಿರಿ ದೇವಸ್ಥಾನದ ಒಳಗಡೆ ಕರಡಿ ವಾಸ ಆಗ್ತಿತ್ತು ಅನ್ನೋದು ಒಂದು ವಿಶೇಷ. ನಮಗೆಲ್ಲ ಗೊತ್ತಿದೆ ಹನುಮಂತನಿಗೂ ಮತ್ತು ಜಾಂಬವಂತ್ ಜಾಂಬವಂತನ ಸಂಬಂಧ ಹೇಗಿತ್ತು ಅಂತ. ಅದನ್ನು ನಾವು ಇಲ್ಲಿ ಹಿಂದೆ ಹಿರಿಯರಲ್ಲಿ ಪ್ರತ್ಯಕ್ಷವಾಗಿ ನೋಡಿ ನೋಡಿರುವಂಥ ಜಾಗ ಇದು.
ಹನುಮಗಿರಿ ಅಂತ ಬೆಟ್ಟದ ಬೋರ್ಡ್ ಹಾಕಿದೆ, ಅದ್ರ ಪಕ್ಕದಲ್ಲಿ ಆಂಜನೇಯ ಎಂದು ದೊಡ್ಡದು ಪೇಂಟ್ ಮಾಡಿದ್ವು. ಪೇಂಟ್ ಎಲ್ಲ ಹೊರಟೋಗಿ ಈಗ ಎಣ್ಣೆಗೆಂಪಾಗಿರ್ತಕ್ಕಂಥ ಕಲ್ಲು ಆಂಜನೇಯನ ಏನಿದೆಯೋ ಪೂರ್ತಿ ರೂಪ ತೋರಿಸುತ್ತೆ.
ವಿಶೇಷವಾಗಿ ಬೆಟ್ಟದಲ್ಲಿ ಕೂಡ ಅಧ್ಯಯನಶೀಲಕ್ಕೆ ಬಹಳ ಪ್ರಾಶಸ್ತ್ಯವಾಗಿದೆ. ನಾ ನಾದಸ್ವರ ಅಭ್ಯಾಸ ಮಾಡುವಂಥವ್ರು, ವೇದಾಧ್ಯಯನ ಅಭ್ಯಾಸ ಮಾಡುವಂಥವ್ರು ಶನಿವಾರ ಭಾನುವಾರ ಸಾಮಾನ್ಯ ಇಲ್ಲಿ ಬಂದು ಅಭ್ಯಾಸ ಅಧ್ಯಯನಶೀಲರು ಕೂಡ ಈ ಜಾಗದಲ್ಲಿ ಬರ್ತಾ ಇದ್ದಾರೆ.
ತುಂಬ ಜನ ಬೆಳಗ್ಗೆ ನೀವು, ನೀವು ಐದೂವರೆ ಆರು ಗಂಟೆಗೆ ಬಂದರೆ ಹೆಚ್ಚು ಜನ ಇಲ್ಲಿ ಶಾರೀರಿಕ ಅಭ್ಯಾಸ ಅಂದರೆ ಒಂದಷ್ಟು ಫಿಸಿಕ್ ಫಿಸಿಕಲ್ ಫಿಟ್ನೆಸ್ ಮತ್ತು ಆಧ್ಯಾತ್ಮ ಸಾಧನೆ, ಧ್ಯಾನ ಮಾಡೋದಕ್ಕೆ ಈ ಥರ ಕ್ಷೇ ಸೇರುವಂಥ ಜಾಗ.
ಇಲ್ಲಿ ಬರೀ ಕಣ್ಣಿನಿಂದ ಸಾವನದುರ್ಗ ಬೆಟ್ಟವನ್ನು ನೋಡ್ಬೋದು, ಸಿದ್ದರ ಬೆಟ್ಟ ಕಾಣಿಸುತ್ತೆ. ಬೆಂಗಳೂರನ್ನ ಮುನ್ನೂರ ಅರವತ್ತು ಡಿಗ್ರಿ ಒಳಗಡೆ ನೋಡ್ಬೋದು ಅನ್ನೋದು ಯಾವುದಾದ್ರೂ ಒಂದು ಸ್ಥಳ ಇದ್ದರೆ ಅದು ಹನುಮಗಿರಿ ಮಾತ್ರವೇ.
ಅಂತಾರಾಷ್ಟ್ರೀಯ ಯೋಗ ದಿನ ಇಡೀ ಬೆಂಗಳೂರು ಮತ್ತು ಸೌತ್ ಇಂಡಿಯಾದಲ್ಲೇ ಅಂತ ಹೇಳ್ಬೋದು. ಸೌತ್ ಇಂಡಿಯಾದಲ್ಲಿ ಅತಿ ಎತ್ತರ ಪ್ರದೇಶದಲ್ಲಿ ಯೋಗ ಚಟುವಟಿಕೆ ನಡೆದಂಥ ಜಾಗ. ಬೆಂಗಳೂರಿಂದ ಹಲವಾರು ಭಾಗಗಳಿಂದ ಬಂದು ಇಲ್ಲಿ ಸೇರಿ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಗಾಳಿಪಟ ಉತ್ಸವ ಅಂತ ನಡೆಯುತ್ತೆ ಪ್ರತಿ ವರ್ಷ. ಸೊ ದೂರದ ಊರಿಂದ ಜೊತೆಗೆ ಸುತ್ತಮುತ್ತಲಿನ ಬಡಾವಣೆಯ ಜನಗಳು ಎಲ್ಲರೂ ಇಲ್ಲಿ ಭಾಗವಹಿಸ್ತಾರೆ.
ತಿಂಗಳಲ್ಲಿ ಒಂದು ಬಾರಿ, ಎರಡು ಬಾರಿ, ವರ್ಷ ಪೂರ್ತಿ ಸೇವಾ ಚಟುವಟಿಕೆಗಳು ನಡೆಯುವಂಥ ಜಾಗ ಇಲ್ಲಿ.
ಜೊತೆಗೆ ದೀಪಾವಳಿ ದೀಪಾವಳಿ ಆಚರಣೆಯೂ ಸಹ ಇಲ್ಲಿ ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ನರಕಾಸುರನ ಒಂದು ಮೂರ್ತಿಯನ್ನು ಮಾಡಿ, ಪ್ರತಿಮೆಯನ್ನು ಮಾಡಿ, ಅದನ್ನು ದಹನ ಮಾಡಿ, ಅದರಲ್ಲಿ ಪಟಾಕಿಗಳ ಇಟ್ಟು ದಹನ ಮಾಡಿ ಎಲ್ಲ ಯುವ ಯುವಕರು ಸಂಭ್ರಮದಿಂದ ಆಚರಿಸ್ತಾರೆ ದೀಪಾವಳಿನ.
ತರುಣರೆಲ್ಲ ಸೇರಿ ಅಭ್ಯಂಜನ ಮಾಡಿ ಸ್ನಾನ ಮಾಡುವಂಥದ್ದು, ಎಣ್ಣೆ ಮೈಗೆಲ್ಲ ಎಣ್ಣೆ ಹಚ್ಚಿ ಇಲ್ಲೊಂದಷ್ಟು ವ್ಯಾಯಾಮ ಮಾಡಿ ಅವರೆಲ್ಲ ಒಟ್ಟಿಗೆ ಸ್ನಾನ ಮಾಡುವಂಥದ್ದು, ಈ ಥರ ವಿಶೇಷ ಕಾರ್ಯಕ್ರಮಗಳು ರೆಗ್ಯುಲರ್ ಆಗಿ ಇಲ್ಲಿ ನಡೀತಾ ಬಂದಿದೆ.
ಜೊತೆಗೆ ಇದು ಹೇಗೆ ಅಂದರೆ ವಯಸ್ಸಾದವರಿಗೂ ಧಾರ್ಮಿಕ ಸ್ಥಳ ಆಗಿದೆ, ಜೊತೆಗೆ ಯುವಕರಿಗೂ ಸಹ ಇದು ಒಂದು ಪ್ರವಾಸಿ ತಾಣನೂ ಕೂಡ ಹೌದು.
ಸೊ ಇಲ್ಲಿ ನೋಡ್ಬೋದು ನಾವು ಅತಿ ಹೆಚ್ಚು ಸ್ಟೀಪ್ ಇರುವಂಥ ಜಾಗ. ಸೊ ಇಲ್ಲಿ ರಾಕ್ ಕ್ಲೈಂಬಿಂಗ್ ಕೆಳಗಡೆಯಿಂದ ಮಾಡ್ಕೊಂಡ್ಬರುವಂಥ ಅಭ್ಯಾಸ ಇರೋರು ಹೆಚ್ಚು ಜನ ಇಲ್ಲಿ ಬರ್ತಾರೆ.
ಈ ಭಕ್ತಿ ಶಕ್ತಿ ಸಂಗಮಕ್ಕೆ ಅಗ್ನಿತತ್ವದ ಕಾರ್ಯಕ್ರಮ ಕಾರ್ತಿಕ ಮಾಸದಲ್ಲಿ ನಾವು ನೋಡೋರಿದ್ದೀವಿ.
ಇಲ್ಲಿ ಸಹ ತಿರುವಣ್ಣಾಮಲೆ ರೀತಿ ಪ್ರತಿ ಹುಣ್ಣಿಮೆಗೆ ಮತ್ತು ಅಮಾವಾಸ್ಯೆಗೆ ಗಿರಿ ಪ್ರದಕ್ಷಿಣೆ ಮಾಡುವಂಥದ್ದು ಒಂದು ವಾಡಿಕೆ ಆಗಿದೆ.
ನವೆಂಬರ್ ಹದಿನೈದನೇ ತಾರೀಕು ಕಾರ್ತೀಕ ಮಹಾದೀಪೋತ್ಸವ. ಈ ದೃಷ್ಟಿಯಿಂದ ಗಿರಿ ಪ್ರದಕ್ಷಿಣೆ ಕೂಡ ಆಯೋಜಿಸಲಾಗಿದೆ.
ಇದು ಸಹ ಒಂದು ವಿಶ್ವ ಪ್ರಸಿದ್ಧ ತಿರುವಣ್ಣಾಮಲೆಯಲ್ಲಿ ಏನು ಎಲ್ಲ ನಾವು ನೋಡ್ತೀವಿ, ಒಂದು ಬೆಟ್ಟದ ಮೇಲೆ ಒಂದು ದೊಡ್ಡ ಬೃಹತ್ತಾದಂಥ ಒಂದು ಜ್ಯೋತಿಯನ್ನು ಅಂಟಿಸ್ತಾರೆ. ಅದೇ ರೀತಿ ಇಲ್ಲೂ ಸಹ ನವೆಂಬರ್ ಹದಿನೈದು ನಾವು ಮಾಡೋರಿದ್ದೀವಿ.
ಅದೇ ವಂಶಸ್ಥರು ಅಂದರೆ ಯಾರಲ್ಲಿ ಮೇಲೆ ದೀಪ ಹಚ್ತಾರೆ ಅವರೇ ಬಂದು ಇಲ್ಲಿ ದೀಪ ಪ್ರಜ್ವಲನೆ ಮಾಡಿ ಅವತ್ತು ಗಿರಿ ಪ್ರದಕ್ಷಿಣೆಗೆ ಚಾಲನೆ ಕೊಡೋರಿದ್ದಾರೆ.
ಒಂದು ಬೃಹತ್ತಾಕಾರದ ಒಂದು ತಾಮ್ರದ ಒಂದು ಜ್ಯೋತಿ ಇರುತ್ತೆ. ಅಲ್ಲಿ ಎಂಟುನೂರಿಂದ ಸಾವಿರ ಲೀಟರಷ್ಟು ಒಂದು ತುಪ್ಪ ಮತ್ತು ಒಂದು ಸಾವಿರ ಮೀಟರಷ್ಟು ಒಂದು ಕೋರಾ ಕ್ಲಾತ್ನ ಒಂದು ಬತ್ತಿಯನ್ನು ಮಾಡಿ ಹಚ್ಚೋರಿದ್ವಿ. ಕಾಶಿನಲ್ಲಿ ದೇವ್ ದೀಪಾವಳಿ ಅಂತ ಮಾಡ್ತಾರೆ. ಎಲ್ಲ ದೇವಾನು ದೇವತೆಗಳು ಆ ಗಂಗಾ ತೀರದಲ್ಲಿ ಬಂದು ಕಾಶಿ ವಿಶ್ವನಾಥನ ಸಮ್ಮುಖದಲ್ಲಿ ಅಲ್ಲಿ ಸಂಭ್ರಮಿಸ್ತಕ್ಕಂಥ ದಿನ ಅವತ್ತು. ಅದೇ ದಿನ ನಾವು ಬೆಂಗಳೂರಿನ ಹನುಮಗಿರಿಯಲ್ಲೂ ಸಹ ಆ ಒಂದು ದೀಪದಲ್ಲಿ ಎಲ್ಲ ದೇವಾನು ದೇವತೆಗಳನ್ನು ಆಹ್ವಾನಿಸಿ ಜ್ಯೋತಿಯಲ್ಲಿ ಎಲ್ಲ ದೇವತೆಗಳನ್ನು ನೋಡ್ತಕ್ಕಂಥ ಒಂದು ದಿವ್ಯ ಸಮಯ ಅದು. ಹಾಗಾಗಿ ಎಲ್ಲರೂ ಹನುಮಗಿರಿಗೆ ಬರಬೇಕು ಅಂಥೇಳಿ ಬೆಂಗಳೂರಿನ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀನಿ.
ಸಕುಟುಂಬ ಸಮೇತರಾಗಿ ಬಂದು ಹೆಚ್ಚು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊತೀನಿ.
ಹನುಮಗಿರಿ ದೀಪೋತ್ಸವಕ್ಕೆ ಬನ್ನಿ.